ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ ಸೇರಿದಂತೆ ಯಾವುದೇ ದೇವಸ್ಥಾನಗಳಲ್ಲಿ ಸೇವಾ ದರಗಳ ಏರಿಕೆಯಲ್ಲಿ ಸರ್ಕಾರದ ಪಾತ್ರವಿಲ್ಲ. ಬಿಜೆಪಿ ನಾಯಕರು ವಿನಾಕಾರಣ ಆಧಾರರಹಿತವಾಗಿ ದೇವಳದ ಹಣ ದುರ್ಬಳಕೆ ಆಗುತ್ತಿದೆ ಎಂಬ ವಾಟ್ಸಪ್ ಯೂನಿವರ್ಸಿಟಿಯ ಸುಳ್ಳುಗಳನ್ನು ಹರಡುತ್ತಿದ್ದಾರೆ ಎಂದು ಧಾರ್ಮಿಕ ದತ್ತಿ, ಮುಜರಾಯಿ ಹಾಗೂ ಸಾರಿಗೆ ಖಾತೆ ಸಚಿವ ಬಿ ರಾಮಲಿಂಗಾರೆಡ್ಡಿ ಹೇಳಿದ್ದಾರೆ. ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಎಲೆಕ್ಟ್ರಿಕ್ ಬಸ್ಸುಗಳನ್ನು ನೀಡಲಿದ್ದು, ಅದರ ಟೆಂಡರ್ ಮತ್ತಿತರ ಪ್ರಕ್ರಿಯೆ ನಡೆಸಲು ಇನ್ನೂ ಸುಮಾರು 6 ತಿಂಗಳ ಕಾಲ ಬೇಕಾಗಬಹುದು ಎಂದರು. ನಗರದಲ್ಲಿ ಸಿಟಿ ಬಸ್ಸುಗಳಿಗೆ ಸುರಕ್ಷತಾ ಕ್ರಮವಾಗಿ ಬಾಗಿಲು ಅಳವಡಿಸಿಕೊಳ್ಳಲೇಬೇಕು, ಇದನ್ನು ಕಡ್ಡಾಯ ಮಾಡಿ ಎಫ್ಸಿ ನವೀಕರಣಕ್ಕೆ ಬರುವಾಗ ಬಾಗಿಲಿಲ್ಲದಿದ್ದರೆ ನವೀಕರಿಸಬೇಡಿ ಎಂದು ಸಚಿವ ರಾಮಲಿಂಗಾರೆಡ್ಡಿ ಹೇಳಿದ್ದಾರೆ.
ಸರ್, ಈಗ ಅದೇ ಮುಜರಾಯಿ ಇಲಾಖೆ ವ್ಯಾಪ್ತಿಯ ದೇವಸ್ಥಾನಗಳಲ್ಲಿ ಸೇವಾ ದರ ಹೆಚ್ಚಿಸಿರುವುದನ್ನು, ಆ ಹಣವನ್ನು ಗ್ಯಾರಂಟಿ ಯೋಜನೆಗಳು ಬಳಸ್ತಿದ್ದಾರೆ ಅಂತ ಹೇಳಿ ಬಿಜೆಪಿ ಅವರ ಆರೋಪ. ಸೊ ಏನು ಹೇಳ್ತೀರಾ?
BJPಯವ್ರಿಗೆ ಏನು ಕೆಲಸ ಇಲ್ಲ ಮಾಡೋಕ್ಕೆ. BJPಯವ್ರಿಗೆ ಕಾನೂನಿನ ಅರಿವಿದೆ, ಆದರೆ ಚೇಷ್ಟೆ ಅವ್ರದ್ದು. ನಾನು ಯಾಕೆ ಮಾತು ಹೇಳ್ತೀನಿ ಅಂದರೆ, 1997ರಲ್ಲಿ ಆಗ JH ಪಟೇಲರು ಮುಖ್ಯಮಂತ್ರಿಗಳಾಗಿದ್ದರು. ಆಗ ಕಾನೂನು, ಹೊಸ ಕಾನೂನು ತಂದರು. ರಾಜ್ಯ ಧಾರ್ಮಿಕ ಪರಿಷತ್ತು ಅಂತ ಮಾಡಿ, ಜಿಲ್ಲೆಗಳಿಗೊಂದು ಧಾರ್ಮಿಕ ಪರಿಷತ್ತು ಅಂತ ಮಾಡಿ, ರಾಜ್ಯ ಧಾರ್ಮಿಕ ಪರಿಷತ್ತಿಗೆ ಧಾರ್ಮಿಕ ಮಂತ್ರಿ, ಜಿಲ್ಲಾ ಧಾರ್ಮಿಕ ಪರಿಷತ್ತುಗಳಿಗೆ ನಮ್ಮ ಜಿಲ್ಲಾಡಳಿತ ಆಯ್ಕೆ ಮಾಡಿ ಸದಸ್ಯರನ್ನು ಕಾಲ್ಫರ್ ಮಾಡಿ ಅವ್ರನ್ನ ಸಮಿತಿ ಮಾಡ್ತಾರೆ. ಎ ಗ್ರೇಡ್ ಟೆಂಪಲ್ಸು ನಮ್ಮಲ್ಲಿ ಒಟ್ಟು 205 ಇದೆ. ಎ ಗ್ರೇಡ್ ಟೆಂಪಲ್ಸ್ ಅಂದರೆ 25 ಲಕ್ಷಕ್ಕಿಂತಲೂ ಹೆಚ್ಚು ಆದಾಯ ಇರ್ತಕ್ಕಂಥದ್ದು. ಬಿ ಗ್ರೇಡ್ ಟೆಂಪಲ್ಸು 5 ಲಕ್ಷದಿಂದ 25 ಲಕ್ಷ ಆದಾಯ ಇರ್ತಕ್ಕಂಥದ್ದು. ಒಟ್ಟು ಎರಡೂ ಸೇರಿ 205, 193, 398 ದೇವಸ್ಥಾನಗಳಿದೆ. ಇಲ್ಲಿ 398 ದೇವಸ್ಥಾನಕ್ಕೂ ಕೂಡ ಒಬ್ಬರು ಅಧ್ಯಕ್ಷರಿರ್ತಾರೆ, 8 ಜನ ಸದಸ್ಯರಿರ್ತಾರೆ. ಅದರಲ್ಲಿ ಅರ್ಚಕರು, ಮುಖ್ಯ ಅರ್ಚಕರು ಒಬ್ಬರು ಇರ್ತಾರೆ. ಆ ಕಾಯ್ದೆ ಜಾರಿಗೆ ಬಂದ ಮೇಲೆ 2003ರಿಂದ ಒಂದು ದೇವಸ್ಥಾನದ ಹಣವನ್ನು ಇನ್ನೊಂದು ದೇವಸ್ಥಾನಕ್ಕೂ ಕೊಡೋಕ್ಕೆ ಬರೋದಿಲ್ಲ. ಒಂದು ದೇವಸ್ಥಾನವನ್ನು ಇನ್ನೊಂದು ದೇವಸ್ಥಾನಕ್ಕೂ ಕೊಡೋಕ್ಕೆ ಬರೋದಿಲ್ಲ. ಯಾವುದೇ ದೇವಸ್ಥಾನದ ಹಣ ನಮ್ಮ ಟ್ರೆಜರಿಗೆ ಬರೋಲ್ಲ, ಸರ್ಕಾರದ ಟ್ರೆಜರಿಗೆ ಬರೋಲ್ಲ. BJPಯವರು ಅಧಿಕಾರದಲ್ಲಿದ್ದರಲ್ಲ, 2008ರಿಂದ 13ರವರೆಗೂ ಇದ್ದರು, 2009ರಿಂದ 13ರವರೆಗೂ ಇದ್ದರು, ಯಾವ ಕಾಲದಲ್ಲೂ ಅದು ಬರೋದಿಲ್ಲ. ಆದರೆ ರಾಜಕಾರಣಕ್ಕೋಸ್ಕರ BJPಯವರು ಅಪಪ್ರಚಾರ ಮಾಡ್ತಾರೆ. ಆಮೇಲೆ ಮೊನ್ನೆ ಇದು ದೇವಸ್ಥಾನದ ಸೇವಾ ಶುಲ್ಕ ಜಾಸ್ತಿ ಆಯಿತು ಅಂತ BJP paper, official ಪೇಪರಲ್ಲಿ ಹಾಕ್ಕೊಂಡ್ರು. ಯಾವ ದೇವಸ್ಥಾನದ್ದು?
ಕಟೀಲು.
ಕಟೀಲ್ ದೇವಸ್ಥಾನದ್ದು, ಕಟೀಲ್ ದೇವಸ್ಥಾನ ಮುಜರಾಯಿ ಇದೆ. ಆದರೆ ಅಲ್ಲಿ ಕಟೀಲ್ ದೇವಸ್ಥಾನಕ್ಕೆ EO ನಾವು ಹಾಕುವಾಗಿಲ್ಲ. ಅಡ್ಮಿನಿಸ್ಟ್ರೇಷನ್ 100% ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯವರೇ ಮಾಡ್ಕೊಂಡು ಹೋಗ್ತಾರೆ, ನಾವು ಇಂಟರ್ಫಿಯರ್ ಆಗೋಂಗಿಲ್ಲ, ಕೋರ್ಟ್ ಆದೇಶ ಅದು. ಅವರು ಪರಿಷ್ಕರಣೆ ಮಾಡ್ಕೊಂಡಿದ್ದಾರೆ. ಅವರು ಪರಿಷ್ಕರಣೆ ಮಾಡ್ಕೊಂಡಿದ್ದನ್ನು ರಾಜ್ಯ ಸರ್ಕಾರ ಜಾಸ್ತಿ ಮಾಡಿಬಿಟ್ರು. ಸಿದ್ದರಾಮಯ್ಯ ಅವರು ಹಣ ಎಲ್ಲ ದೇವಸ್ಥಾನದ ಹಣವನ್ನು ಗ್ಯಾರಂಟಿಗಳಿಗೆ ಖರ್ಚು ಮಾಡ್ತಾರೆ ಅಂತೆಲ್ಲ BJPಯವ್ರು ಹಾಕ್ಕೊಂಡ್ರು. ಆ BJPಯವರಿಗೆ ಕೆಟ್ಟ ಜನ, ಅವರಿಗೆ ಚೇಷ್ಟೆ ಮಾಡಲಿಲ್ಲ ಅಂದರೆ ನಿದ್ರೆನೇ ಬರೋದಿಲ್ಲ ಅವರು. ಈಗ ಇರ್ತಕ್ಕಂಥ ಕಾನೂನಲ್ಲಿ ನೀವು RTI ಹಾಕಿ, ಮಾಧ್ಯಮದವರು RTI ಹಾಕಿ 1997 ಕಾಯ್ದೆ ಬಂದ ಮೇಲೆ 2003ರಲ್ಲಿ ಜಾರಿಗೆ ಬಂತು. 22 ವರ್ಷದಲ್ಲಿ ₹1 ಹಣ ಕೂಡ ಸರ್ಕಾರದ ಟ್ರೆಜರಿಗೆ ಬರಲ್ಲ. ಒಂದು ದೇವಸ್ಥಾನದಿಂದ ಇನ್ನೊಂದು ದೇವಸ್ಥಾನಕ್ಕೂ ಹೋಗೋದಿಲ್ಲ. ಆಮೇಲೆ BJPಯವರ ಅವಧಿನಲ್ಲೇ 2019ರಿಂದ 23ರವರೆಗೂ ಕೂಡ 24 ದೇವಸ್ಥಾನಗಳ ಸೇವೆಗಳನ್ನು ಪರಿಷ್ಕರಣೆ ಅವ್ರ ಸರ್ಕಾರ ಇದ್ದಾಗಲೇ ಮಾಡಿಕೊಟ್ಟಿದ್ದಾರೆ ಆಗಿನ ಆಯುಕ್ತರು. ಅದು ತಪ್ಪು ಅಂತ ನಾನು ಹೇಳಲ್ಲ. ಈಗ ನಮ್ಮ ಸರ್ಕಾರ ಬಂದ ಮೇಲೆ ಕುಕ್ಕೆ ಸುಬ್ರಹ್ಮಣ್ಯನೂ ಸೇರಿಸಿ 14 ದೇವಸ್ಥಾನಗಳಿಗೆ ಅವರು ಪರಿಷ್ಕರಣೆ ಮಾಡಿಕೊಡಿ ಅಂತ ಅಲ್ಲಿನ ಆಡಳಿತ ಮಂಡಳಿ ಕೇಳಿಕೊಂಡಾಗ ನಮ್ಮ ಆಯುಕ್ತರು ಮಾಡಿಕೊಟ್ಟಿದ್ದಾರೆ. ಉದಾಹರಣೆಗೆ ಕುಕ್ಕೆ ಸುಬ್ರಹ್ಮಣ್ಯ 2010ರಲ್ಲಿ ಪರಿಷ್ಕರಣೆ ಆಗಿತ್ತು. 2010ರಲ್ಲಿ BJP ಸರ್ಕಾರ ಇತ್ತು. 2025ರಲ್ಲಿ ಈಗಿರ್ತಕ್ಕಂಥ ಆಡಳಿತ ಮಂಡಳಿ ಸೇವೆಗಳ ಪರಿಷ್ಕರಣೆ ಮಾಡಿಕೊಡಿ, ನಮಗೆ 15 ವರ್ಷಕ್ಕೆ ಮುಂಚೆ ತೆಂಗಿನಕಾಯಿ ಬೆಲೆ ಎಷ್ಟಿತ್ತು, ಹೂವು ಎಷ್ಟಿತ್ತು, ಕಡ್ಡಿ ಕರ್ಪೂರ ಇನ್ನೊಂದು ಪ್ರತಿಯೊಂದು ಎಲ್ಲ ಜಾಸ್ತಿ ಆಗಿದೆ ಅಂತ ಸಹಜವಾಗಿ ಕೇಳಿರ್ತಾರೆ. ಅದರ ಪ್ರಕಾರ ಕಮಿಷನರು ಮಾಡಿಕೊಟ್ಟಿದ್ದಾರೆ. BJP ಸರ್ಕಾರ ಇದ್ದಾಗಲೂ 4 ವರ್ಷದಲ್ಲಿ 24 ದೇವಸ್ಥಾನಕ್ಕೆ ಮಾಡಿಕೊಟ್ಟಿದ್ದರು. ಕಾಂಗ್ರೆಸ್ ಸರ್ಕಾರದಲ್ಲೂ ಕೂಡ ಅವರ ಕೋರಿಕೆ ಮೇರೆಗೆ ನಮ್ಮ ಆಯುಕ್ತರು ಮಾಡಿಕೊಟ್ಟಿದ್ದಾರೆ.